ಹೀಗಾಗಿ ನಾವೆಲ್ಲ ಯಾಕೆ ಸೇರಿದ್ದೇವೆ? ನಮ್ಗೆ ಏನ್ ಬೇಕಾಗ್ಯದ? ನಮಗೆ ಇರೋದು ಒಂದೇ ಒಂದು ಗುರಿ, ನಮಗಿರೋದು ಒಂದೇ ಜಾತಿ, ಕೋಲಿ ಕಬ್ಬಲಿಗ ಜಾತಿ. ಗುರಿ ಒಂದೇ, ST ಆಗ್ಬೇಕು ನಮಗೆ. ಆದರೆ ಹೋರಾಟಗಾರರು ನೂರಾರು ಜನ ಅದಾರ, ನೂರಾರು ಜನ ಹೋರಾಟಗಾರರು. ಜಾತಿ ಒಂದೇ, ಗುರಿ ಒಂದೇ, ಹೋರಾಟಗಾರರು ನೂರಾರಾಗಿ ನಮಗ ದಿಕ್ಕಾಪಾಲು ಮಾಡಿಬಿಟ್ಟಾರ. ಮಾಡಿದವರು ಯಾರು ಅಲ್ಲ, ನಮ್ಮವರೇ. ಸೊ ಹೀಗಾಗಿ 30 ವರ್ಷದಿಂದ ನಮ್ಮ ST file 11 ಸಾರಿ ಹೋಗಿ ಬಂದಿದೆ. 11 ಸಾರಿ ಬೆಂಗಳೂರಿಂದ ಡೆಲ್ಲಿ, ಡೆಲ್ಲಿಯಿಂದ ಬೆಂಗಳೂರು, ಕೊನೆಗೆ 2 ವರ್ಷದಿಂದ ಬಂದು ಮಲಗಿಬಿಟ್ಟಿದೆ. ಇವತ್ತು ಆಸ್ಪತ್ರೆದಾಗ ಐಸಿಯುದಾಗಿದ್ದಂಗೆ ಆಗ್ಬಿಟ್ಟಿದೆ ನಮ್ಮ ಫೈಲು. ಇವತ್ತು ಎದ್ದು ಕೂಡ್ತದ ಆ ಫೈಲ್, ಇವತ್ತು ಎದ್ದು ಕೂಡಲೇಬೇಕದು. ನಾನು ಕೇಳಿದ್ರೆ ಏನಂತಂದ್ರೆ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಹೋಗಿ ಕೇಳಿದ್ರೆ, ನಮ್ಮ ಫೈಲ್ ಏನಾಯ್ತ್ರಿ, 2 ವರ್ಷದಿಂದ ಬಂದು ಬಿದ್ದದಲ್ಲ ಅಂತಂದ್ರೆ, ನಾವು ಅದು ಮುಚ್ಚಿ ಬಿಟ್ಟಿವ್ರ ಅಂತ ಹೇಳ್ತಾರ. ಅಲ್ಲಿ ಮುಚ್ಚಿ ಬಿಟ್ಟರಂತಾರ. ಇವ್ರು ಬಾಯಿ ಕರ್ಕೊಂಡವರು, ನಾ ST ಮಾಡ್ತೀವಿ, ST ಮಾಡ್ತೀವಿ. ಯಾವಾಗ್ರಪ್ಪ ಮಾಡೋರು? ಮಾಡಿದ್ರೆ ಬಹಳ ಜನ ಖುಷಿ ಆಗ್ತೀವಲ್ಲ. ನಮ್ಮ ಹೆಸರ ಮೇಲೆ ರಾಜಕಾರಣ ಮಾಡಿದವರು 1 ವರ್ಷ 2 ವರ್ಷ ಅಲ್ಲ, 50 ವರ್ಷ ನಮ್ಮ ಮೇಲೆ 50 ವರ್ಷ ರಾಜಕಾರಣ ಮಾಡಿದ್ದಾರೆ. ಕಬ್ಬಲಿಗೆಯನ್ನು ಓಟ ತಗೊಂಡು ರಾಜಕಾರಣ ಮಾಡಿದ್ದಾರೆ. ಈಗ ಕಬ್ಬಲಿಗೆ ಬದಲಾಗಿದ್ದಾನೆ. ಕಬ್ಬಲಿಗೆ ಹಗಲಿದ್ದು ರಾತ್ರಿ ಮಾಡ್ತಾನೆ, ರಾತ್ರಿದು ಹಗಲು ಮಾಡ್ತಾನೆ. ಸೋತವರಿಗೆ ಗೆಲ್ಲಿಸ್ತಾನೆ, ಗೆದ್ದವರಿಗೆ ಸೋಲಿಸ್ತಾನೆ. ಇದು ಆ ಕಬ್ಬಲಿಗೆ ಅನ್ನೋದು ತಾಕತ್ತು. ನಾ ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಬಹಳ ಆತ್ಮವಿಶ್ವಾಸದಿಂದ ಮಾತಾಡ್ತಾ ಇದ್ದೇನೆ. ನಾನು 4 ವರ್ಷದಿಂದ ಈ ನಮ್ಮ ಫೈಲ್ ಅನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಹೋದಾಗ 120 ರಿಪೋರ್ಟ್ಗಳು, ಒಂದಲ್ಲ ಎರಡಲ್ಲ, 120 ರಿಪೋರ್ಟ್ಗಳು ಬ್ರಿಟಿಷ್ ಸರ್ಕಾರದಲ್ಲಿರ್ತಕ್ಕಂಥ ರಿಪೋರ್ಟ್ಗಳು ಅಧ್ಯಯನ ಮಾಡಿದೆ. ಅಧ್ಯಯನ ಮಾಡಿದಾಗ ಬಹಳ ಸ್ಪಷ್ಟವಾಗಿದೆ, ನಮಗೆ ಬಹಳ ಸ್ಪಷ್ಟವಾಗಿದೆ, ಈ ಕೋಲಿ ಕಬ್ಬಲಿಗ ಜನಾಂಗ ಬುಡಕಟ್ಟು ಜನಾಂಗ, ನಾವೆಲ್ಲರೂ ಬುಡಕಟ್ಟು ಜನಾಂಗ. ನಾವೆಲ್ಲರೂ ಕೋಯ, ಬಿಂಕೋಯ, ರಾಜ್ ಕೋಯ, ಟೋಕರ್ ಕೋಳ, ಡೋರ್ ಕೋಳಿ, ಮಾಧವ್ ಕೋಳಿ, ಆಮೇಲೆ ಸೋರ್ ಕೋಳಿ, ಪಲ್ಬರ್ ಕೋಳಿ, ಎಲ್ಲಕ್ಕೂ ನಾವು ಕೋಳಿ ಸಮಾಜದವರು ಒಂದೇ ಇದ್ದೀವಿ ನಾವು. ಅದೆಲ್ಲ ಸೇರಿಸಿ ಏನಂತ ಕರ್ತಾರೆ? ಕೊಲರಿಯನ್ ಟ್ರೈಬ್ಸ್ ಅಂತ ಕರ್ತಾರೆ ನಮಗೆ. ಏನಂತ? ಕೊಲರಿಯನ್ ಟ್ರೈಬ್ಸ್ ಅಂತ ಕರ್ತಾರೆ. ಕೊಲರಿ ಅಂದರೆ ಕೋಲಿ ಸಮಾಜಕ್ಕೆ ಸಂಬಂಧಪಟ್ಟಂತ ಎಲ್ಲ ಶಬ್ದಗಳು. ಅದರಲ್ಲಿ ಕೋಲಿ ಕಬ್ಬಲಿಗೂ ಸಹ ಒಂದು, ಕೋಲಿ ಕಬ್ಬಲಿಗೂ ಸಹ ಒಂದು. ಆಮೇಲೆ ಆ ಕಾಲದಲ್ಲಿ 1000, 2000 ವರ್ಷಗಳ ಹಿಂದೆ, 1000, 2000 ವರ್ಷಗಳ ಹಿಂದೆ ಈ ಬುಡಕಟ್ಟು ಜನಾಂಗವೇ ಆ ರಾಜ್ಯವನ್ನು ಆಳ್ತಾ ಇದ್ದರು. ಆ ಕೋಲಿ ಸಮಾಜವು ಸಹ ಬುಡಕಟ್ಟು ಜನಾಂಗ ರಾಜ್ಯ ಆಳೋದಕ್ಕೆ ಏನೆಂದು ಕರಿತಾರೆ ಅಂದ್ರೆ, ನಮಗೆ ಕುಲ್ವನ್ ಟ್ರೈಬ್ಸ್ ಅಂತ ಕರಿತಿದ್ರು. ಕುಲ್ವನ್ ಟ್ರೈಬ್ಸ್ ಅಂದರೆ ಬುಡಕಟ್ಟು ಜನಾಂಗ. ಈ ದೇಶದ ಮೂಲ ನಿವಾಸಿಗಳು ಯಾರು ಅಂದರೆ ಅಬೋರಿಜನ್ಸ್ ಅಂತ ಕರೀತಾರೆ. ಅಬೋರಿಜನ್ಸ್ ಅಂದರೆ ಈ ದೇಶದ ಮೂಲ ಬುಡಕಟ್ಟು ಜನಾಂಗ ಯಾರಿದ್ದಾರೆ ಬಿಲ್, ಗೊಂಡ ಮತ್ತು ಕೋಲಿ ಜನ. ಇವತ್ತಲ್ಲ ನಿನ್ನೆಲ್ಲ, 3000 ವರ್ಷಗಳಿಂದ ನಾವು ಬುಡಕಟ್ಟು ಜನಾಂಗರಾಗಿದ್ದೇವೆ. ಕಾಡಿನಲ್ಲಿದ್ದೀವಿ ನಾವು. ಕಾಡಿನಲ್ಲಿದ್ದವರು ನಾಡಿಗೆ ಬಂದಿವಿ, ತಳವಾರ ಆದಿವಿ, ವಾಲಿಕಾರ ಆದಿವಿ, ಜಮಾದಾರ ಆದಿವಿ, ಗಸ್ತಿ ಆದಿವಿ, ಆಮೇಲೆ ನಾಟಿಕಾರ ಆದಿವಿ ನಾವೆಲ್ಲ. ಆದ್ರೆ ಇವತ್ತು ಹೋಗ್ರಿ ನೀವು ಸೇಡಂ ತಾಲೂಕ, ಗುರ್ಮಿಟ್ಕಲ್, ಚಿತ್ತಾಪುರ್, ಯಾದಗಿರ್, ಇವತ್ತು ಯಾವುದೇ ಬುಡಕಟ್ಟು ಜನಾಂಗಕ್ಕೆ ಕಡಿಮೆ ಇರದಂತ ಒಂದು ಲಕ್ಷಣಗಳು ಹೊಂದಿರತಕ್ಕಂಥ ಸಮಾಜ ಕಬ್ಬಲಿಗ ಸಮಾಜದವರು ಇವತ್ತಿದ್ದೇವೆ ನಾವೆಲ್ಲ. ಎಲ್ಲರೂ ಅವರೆಲ್ಲರೂ ನಮ್ಮ ಸಮಾಜದವರೇ. ಮತ್ತು ಅಲ್ಲಿ ಯಾರು ಹೆಚ್ಚಿಗೆ ಯಾಕೆ ಬಂದರು? ಅಲ್ಲಿ ನದಿ ಇಲ್ಲ, ಹೊಳಿ ಇಲ್ಲ, ನದಿ ಇಲ್ಲ, ಹೊಳಿ ಇಲ್ಲ. ಆದರೂ ಸಹಿತ ಒಂದೊಂದು ಊರಾಗ 50%, 90% ಕಬ್ಬಲಿಗರೇ ಇದ್ದೀವಿ ನಾವು. ಒಂದೊಂದು ಊರಾಗ 50%ಕ್ಕಿಂತ ಹೆಚ್ಚಿಗೆ ಆ ಭಾಗದಲ್ಲಿ ನಾವೆಲ್ಲರೂ ಇದ್ದೇವೆ. ಏಕೆಂದರೆ ನಾವೆಲ್ಲ ಮೂಲ ಕೋಯಾ ಜನಾಂಗ. ನಾವು ಮೂಲ ಕೋಯಾ ಜನಾಂಗ. ದಿವಂಗತ ದೇವೇಂದ್ರಪ್ಪ ಗಾಳಪ್ಪನವರ ಹೈಕೋರ್ಟ್ ಜಡ್ಜ್ಮೆಂಟ್ ಹೇಳ್ತದೆ. ದಿವಂಗತ ದೇವೇಂದ್ರಪ್ಪ ಗಾಳಪ್ಪನವರ ಆ ಒಂದು ಕೇಸಿನಲ್ಲಿ ಹೈಕೋರ್ಟ್ ಏನ್ ಹೇಳ್ತಂದ್ರೆ, ಕೋಲಿ ಅಂತಕ್ಕಂಥದ್ದು ಮರಾಠಿ ಮತ್ತು ಉರ್ದು ಟರ್ಮ್ ಇದೆ. ಕೋಲಿ ಅನ್ನೋದು ಮರಾಠಿ ಮತ್ತು ಉರ್ದು ಟರ್ಮ್ ಇದೆ. ಕೋಯ ಅಂತಕ್ಕಂಥದ್ದು ತೆಲುಗು ಟರ್ಮ್ ಇದೆ. ಕೋಲಿ ಮತ್ತು ಕೋಯ ಆಗಲೇ 1956ರಿಂದ, ಇವತ್ತಿಲ್ಲ ನಿನ್ನೆಲ್ಲ, 1956ರಿಂದ 70 ವರ್ಷಗಳ ಹಿಂದೆ ನಮ್ಮ ಸಮಾಜದ ಪದಗಳು STಯಲ್ಲಿದ್ದಾವೆ. ನಮ್ಮ ದುರದೃಷ್ಟ ಕಬ್ಬಲಿಗರ ಬರಲಿಲ್ಲ. ನಮ್ಮ ತಪ್ಪು ತಮಗೆ, ನಮಗೆ ಕಬ್ಬಲಿಗರ ತಪ್ಪಿಸಿಬಿಟ್ರು ನಮಗೆ. ಆ ಕಬ್ಬಲಿಗ ತಪ್ಪಿಸಿದಕ್ಕಾಗಿ ಇವತ್ತಿನವರೆಗೆ ದಿಕ್ಕು ದೆಸೆಯಿಲ್ಲದೆ ನಾವೆಲ್ಲ ಓಡಾಡ್ತಾ ಇದ್ದೇವೆ. ಈ ರೀತಿಯಾಗಿ ನಾವೆಲ್ಲ ಬೀದಿಗೆ ಕೂಡ್ತಕ್ಕಂಥ ಪರಿಸ್ಥಿತಿ ನಮಗೆ ತಂದಿದ್ದಾರೆ. ಯಾಕಂದ್ರೆ ನಮಗೆ ಬೀದಿಗೆ ಕೂಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಮಹಾನ್ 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 ನಾಯಕರೇ, ನಮ್ಮ ಸಮಾಜದ ಓಟು ತಗೊಂಡು ಹೋಗಿ ಗೆದ್ದವರೇ, ಸುಳ್ಳು ಹೇಳ್ತಕ್ಕಂಥವರು, ದಗಾಕೋರರು, ಎಲ್ಲರೂ ನಮ್ಮ ಸಮಾಜಕ್ಕೆ ಮೋಸ ಮಾಡ್ತಕ್ಕಂಥವ್ರು ಇವತ್ತು ನಮ್ಮ ಸಮಾಜದ ಬಾಂಧವರು ಬೀದಿಯಲ್ಲಿ ಕೂಡುವಂತೆ ಮಾಡಿದರೆ ಇದು ಎಂಥ ದುರದೃಷ್ಟ. ಎಲ್ಲರೂ ಹೇಳ್ತಾರಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ, ಅಡವ್ಯಾಗ ಜಾಲಿ ಇರಬಾರ್ದು, ಊರಾಗ ಊರಾಗ. ಇವತ್ತು ಕಬ್ಬಲಿಗ ಊರು ಹೊಕ್ಕಾನ ಇವತ್ತು.
ಇವತ್ತು ಕಬ್ಬಲಿಗ ಊರು ಹೋಗ್ತಾನ. ಈ DC office ಆದ್ರೆ ಕೂತಿದ್ವಿ ನಾವು, ರೋಡಿಗೆ ಕೂತಿದ್ವಿ ನಾವು. ರೋಡಿಗೆ ಕುಂತಿದ್ವು ಅಂದ್ರೆ ನಮ್ಗೆ ಎಷ್ಟು ತಾಪ ಆಗ್ಲಕತ್ತದ. ನಾವು ಈ ದೇಶದವರೇ, ನಾವು ಮೂಲ ನಿವಾಸಿಗಳು, ನಾವು ಬುಡಕಟ್ಟು ಜನಾಂಗ. ನಮ್ಮೊಂದಿಗೆ ಇದ್ದವ್ರಿಗೆ ಎಲ್ಲರಿಗೆ ST ಕೊಟ್ಟರು ಮತ್ತು 7% ಕೊಟ್ಟರಲ್ಲ. ಆಗಿನ BJP ಸರ್ಕಾರ 7% ಯಾಕೆ ಕೊಟ್ಟಿದ್ರಂದ್ರೆ 3%ಗೆ 7% ಮಾಡಿದ್ರು. 3% ಇಂದ 7% ಮಾಡೋಕ್ಕೆ ಒಂದೇ ಕಾರಣ, ಮುಂದಿನ ದಿನಗಳಲ್ಲಿ ಕಬ್ಬಲಿಗರು ಮತ್ತು ಕಾಡುಗೊಲ್ಲರು STಗೆ ಬರೋರದಾರ. ಮುಂದಿನ ದಿನಗಳಲ್ಲಿ ಕಾಡುಗೊಲ್ಲರು ಕಬ್ಬಲಿಗರು ST ಬರೋರದಾರ. ಹೀಗಾಗಿ ಅವರಿಗೆ ಅನುಕೂಲ ಆಗ್ಲಿ ಅಂತ, ಅವ್ರಿಗೆ ಅನುಕೂಲ ಆಗ್ಲಿ ಅಂತ 3ರಿಂದ 7 ಕೆಪ್ಸಿದ್ದಾರೆ. ಇವ್ರು ಏನಂತಾರೆ, ಆ 7 ನಮ್ದೇ ಅಂತಾರ. ಅಂದ್ರೆ ನಾವೇನು ಗತಿಗೆಟ್ಟಿದೀವ? ಸಮಾಜದಲ್ಲಿ ಗತಿಗೆಟ್ಟಿದೆಯಾ? ಗತಿಗೆಟ್ಟ ಸಮಾಜ ಅಲ್ಲ ಅಂತ ನಾನು ವಿಧಾನ ಪರಿಷತ್ತಲ್ಲಿ ಘಂಟಾಘೋಷವಾಗಿ ಹೇಳಿದ್ದೇನೆ. ಕೋಲಿ ಸಮಾಜ ಗತಿಗೆಟ್ಟ ಸಮಾಜ ಅಲ್ಲ. ಎಲ್ಲ ಮೂಲೆಯಾಗ ಅಂಬಿಗರ ಚೌಡಯ್ಯಂದು ನಾವು ಮೂರ್ತಿ ಕೂಡಿಸ್ತೀರಿ ಅಂತ ಮಂತ್ರಿಗಳು ಹೇಳ್ತಾರ. ನಾವು ಮೂಲ್ಯಾಗ ಚೌಕನ ಮೂರ್ತಿ ಕೂಡಿಸ್ಬೇಕಾದ್ರೆ ನಿಮಗೆ ಯಾಕ್ರಿ ನಾವು ಕೇಳಬೇಕಾಗ್ಯದ? ಒಂದೊಂದು ರೂಪಾಯಿ ಹಾಕಿದ್ರೆ ನಾವು ಅಂಬಿಗರ ಚೌಡಯ್ಯಂದು ಮೂರ್ತಿ ಕೂಡಿಸ್ತೀವಿ ನಾವು. ನಮಗ್ ಬೇಕಾಗ್ಯದ ವಿಧಾನಸೌಧ. ವಾಲ್ಮೀಕಿ ಸಮಾಜ, ವಾಲ್ಮೀಕಿ ಬಂದು ಅಲ್ಲಿದ್ದಾನೆ, ಕನಕದಾಸು ಬಂದು ಅಲ್ಲಿದ್ದಾನೆ. ಮತ್ತು ನಾವೇನ್ ಕಡಿಮೆ ಇದ್ದೀವಿ? ಅಂಬಿಗರ ಚೌಡಯ್ಯ ನಾವೇನು ಬಿಟ್ಟು ಹುಟ್ಟಿದವ? ಅಲ್ಲ, ಅನ್ನ ಹೇಳಕತ್ತಾನಲ್ಲಿ. ಇದು ರೋಷ. ಕಬ್ಬಲಿಗ ರೋಷಕ್ಕೆ ಯಾರು ತಡೆಯಕ್ ಸಾಧ್ಯ ಇಲ್ಲ. ಕಬ್ಬಲಿಗ ಸಿಟ್ಟಿಗೆ ಬಂದ್ರೆ ಯಾರು ತಡೆಯಕ್ ಸಾಧ್ಯ ಇಲ್ಲ. ಇವತ್ತು ಈ ಸಿಟ್ಟು ಕೊನೆಯವರೆಗೆ ನಮಗೆ ST ಆದವರೆಗೆ ಇರಲೇಬೇಕು. ನಮ್ಮ ಎಲ್ಲಾ ಪೂಜ್ಯರುಗಳು ಇಲ್ಲಿದ್ದಾರೆ, ನಮ್ಮ ಸಮಾಜದ ಎಲ್ಲರೂ. ಇವತ್ತು ನಮ್ಮ ಸಮಾಜದ ಸ್ವಾಮಿಗಳಿಗೆ ಇವತ್ತು ರಸ್ತೆಯಲ್ಲಿ ಕೂಡಿಸಿದ್ದಾರೆ. ನಮ್ಗೆ ರೋಷ ಇಲ್ಲನ್ರಿ? ನಮ್ಗೆ ಸಿಟ್ಟಿಲ್ಲನ್ರು? ನಮ್ಮ ಸ್ವಾಮಿಗಳು ರೋಡಿಗೆ ಕೂತಾರಲ್ಲ, ಇವತ್ತು MLCಗಳು ರೋಡಿಗೆ ಕೂತೀವಲ್ಲ, ನಮ್ಮ ಹೆಣ್ಣು ಮಕ್ಕಳು ರೋಡಿಗೆ ಕೂತಿದೀವಲ್ಲ, ಇವತ್ತು ನಮ್ಮ ಸಮಾಜ ಬಾಂಧವರೆಲ್ಲರೂ ರೋಡಿಗೆ ಕೂತೀವಲ್ಲ, ಈ ಸಿಟ್ಟಿಗೆ ಸೇಡ್ ತೀರ್ಸ್ಕೋಬೇಕಾಗಿದೆ. ಸೇಡ್ ಯಾವ ರೀತಿ? ST ತಗೋದಕ್ಕೆ ತಮ್ಮದು ST ತಗೊಂಡೇ ತೀರ್ತೀವಿ. ನಮ್ಗೆ ಏನ್ ಬೇಕು ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಅದಾವ. ನಾ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೇನೆ. ನಿಮ್ಮೆಲ್ಲರೂ ಸಹಕಾರ ಬೇಕು. ಈ ಯುವಕರಿಗೆಲ್ಲರಿಗೆ ನಿಮ್ಮ ಬೆಂಬಲ ಬೇಕು. ಇವರೇ ಮುಂದೆ ನಮ್ಮ ಸಮಾಜ ನಡ್ಸ್ಕೊಂಡು ಹೋಗೋರು. ಹಳಿ ಮಂದಿ ಅಲ್ಲ, ಹಳಿ ಮಂದಿ ಅಲ್ಲ.
ಬಿಸಿ ರಕ್ತನೇ ಈ ಸಮಾಜಕ್ಕೆ ಆಧಾರ. ಹೀಗಾಗಿ ನೀವೆಲ್ಲರೂ ಇವತ್ತು ದಯವಿಟ್ಟು ತಾವೆಲ್ಲರೂ ಬಂದಿರಿ, ಬಹಳ ದೊಡ್ಡ ಸಂತೋಷ ಆಗಿದೆ ನಮಗೆ. ಎಲ್ಲರಿಗೆ ಒಂದು ಇವತ್ತು ವಿಠ್ಠಲ್ ಅರ್ರ ದಿನಗಳು ಮತ್ತೆ ಬಂದವು. ವಿಠ್ಠಲ್ ಅರ್ರ ದಿನ ಮತ್ತೆ ಬಂದವು. 96 ಮತ್ತೆ 26ರಲ್ಲಿ ಬಂತು. 96 ಮತ್ತೆ 26ರಲ್ಲಿ ಬಂತು. ಮತ್ತೆ ಪ್ರತಿ ತಿಂಗಳು, ಪ್ರತಿ ವರ್ಷ ಈ ಹೋರಾಟ ನಿರಂತರವಾಗಿ ಮಾಡೋಣ, ST ಪಡೆದೇ ತೀರೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೆ ನಮಸ್ಕಾರ ಮಾಡ್ತೇನೆ. ಧನ್ಯವಾದಗಳು.